ಎಲ್ಲ 8ನೇ ತರಗತಿಯ ಮುದ್ದು ವಿದ್ಯಾರ್ಥಿಗಳೇ, ತಮಗೆಲ್ಲ ರಾಕೇಶ್ ಮಗ್ದುಮ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಬೆಳಕು ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದಲ್ಲಿರುವ ಎಲ್ಲ ಪ್ರಶ್ನೋತ್ತರಗಳನ್ನು ಇವತ್ತು ಚರ್ಚೆಯನ್ನು ಮಾಡ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದುವರೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಈಗ ನೇರವಾಗಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ನೋಡೋಣ. ಈಗ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲನೇ ಪ್ರಶ್ನೆ, ನೀವು ಕತ್ತಲೆ ಕೋಣೆಯಲ್ಲಿ ಇದ್ದೀರಿ ಎಂದು ಭಾವಿಸಿಕೊಳ್ಳಿ. ಕೋಣೆಯಲ್ಲಿರುವ ವಸ್ತುಗಳನ್ನು ನೀವು ಕಾಣುವೀರಾ? ಕೋಣೆಯ ಹೊರಗಿನ ವಸ್ತುಗಳನ್ನು ನೀವು ಕಾಣುವೀರಾ? ವಿವರಿಸಿ ಅಂದರು. ನೋಡಿ, ಕೊನೆಯಲ್ಲೆಲ್ಲ ಕೋಣೆ ಅಂದರೆ ರೂಮ್, ವರ್ಗ ಕೋಣೆಯಲ್ಲಿ ಆ ರೂಮಿನಲ್ಲಿರ್ತಕ್ಕಂಥ ಕೋಣೆಯಲ್ಲಿರ್ತಕ್ಕಂಥ ವಸ್ತುವನ್ನು ನೀವು ಕಾಣೋಕೆ ಸಾಧ್ಯತೆನಾ? ನೋಡಿ, ನಾವು ಕತ್ತಲೆ ಕೋಣೆಯಲ್ಲಿದ್ದಾಗ ಯಾವಾಗಲೂ ವಸ್ತುಗಳನ್ನು ನೋಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಹೇಳ್ತಾರೆ, ಒಬ್ಬ ವ್ಯಕ್ತಿ ಬೆಳಕು ಇಲ್ಲದ ಕೋಣೆಯಲ್ಲಿ ಇದ್ದರೆ ಕೋಣೆಯಲ್ಲಿರ್ತಕ್ಕಂಥ ವಸ್ತುಗಳು ಯಾವಾಗಲೂ ದೃಷ್ಟಿಕರಿಸುವುದಲ್ಲೂ ಸಾಧ್ಯವಿಲ್ಲ, ಅದು ಅಸಾಧ್ಯವಾದದ್ದು. ಅಂದರೆ ತರ್ಥ ವಸ್ತುಗಳು ನಮ್ಮ ಕಣ್ಣಿಗೆ ಕಾಣಿಸಲ್ಲ ಅಂತ ಹೇಳ್ತಾರೆ. ಆದರೆ ಕೋಣೆಯ ಹೊರಗಿನ ವಸ್ತುಗಳನ್ನ ನಾವು ಸುಲಭವಾಗಿ ನೋಡಬಹುದು. ಯಾಕಂದ್ರೆ ರೀ, ವಸ್ತುವಿನಿಂದ ಪ್ರತಿಫಲಿಸಿದ ನಂತರ ಬೆಳಕು ಕಣ್ಣುಗಳ ಮೂಲಕ ಬಿದ್ದಾಗ ಅದು ಗೋಚರ ಆಗ್ತದೆ. ಹೀಗೆ ಕೊಠಡಿ ಕತ್ತಲೆಯಾಗಿದ್ದಾಗ ಕೋಣೆಯಲ್ಲಿ ವಸ್ತು ಬೆಳಕನ್ನು ಪ್ರತಿಫಲಿಸುವುದಿಲ್ಲ. ಅಂದ್ರೆ ಬೆಳಕು ಯಾವುದೇ ಒಂದು ವಸ್ತು ನೋಡಿದಾಗ ಪ್ರತಿಫಲಿಸಿ ನಮ್ಮ ಕಣ್ಣಿಗೆ ಬರ್ತದೆ. ಆವಾಗ ವಸ್ತುಗಳು ನಮ್ಗೆ ಗೋಚರ ಆಗ್ತವೆ. ಅದಕ್ಕೆ ವ್ಯಕ್ತಿ ಬೆಳಕು ಇಲ್ಲದ ಕೋಣೆಯಲ್ಲಿ ವಸ್ತುಗಳನ್ನು ನಾವು ನೋಡೋಕೆ ಯಾವಾಗಲೂ ಸಾಧ್ಯ ಆಗಲ್ಲ. ಇದು ಸರಿಯಾದ ಉತ್ತರ ಆಗ್ತದೆ. ಇನ್ನು ಎರಡನೇ ಪ್ರಶ್ನೆ, ನಿಯತ ಮತ್ತು ಚದುರಿದ ಪ್ರತಿಫಲನಗಳ ನಡುವೆ ಇರ್ತಕ್ಕಂಥ ವ್ಯತ್ಯಾಸವೇನು? ಆಮೇಲೆ ಚದುರಿದ ಪ್ರತಿಫಲನವು ಪ್ರತಿಫಲನದ ನಿಯಮದ ವೈಫಲ್ಯ ಎಂದು ಅರ್ಥವೇ? ಅದರದ ಚದುರ ಪ್ರತಿಫಲನ ಪ್ರತಿಫಲನ ನಿಯಮದ ವೈಫಲ್ಯ ಏನು ಅಂತ ಕೇಳಾಗ್ತದೆ. ಅದಕ್ಕೆ ಮೊದಲು ವ್ಯತ್ಯಾಸ ನೋಡೋಣ. ನಿಯತ ಪ್ರತಿಫಲನ ಮತ್ತು ಚದುರಿದ ಪ್ರತಿಫಲನಕ್ಕಿರ್ತಕ್ಕಂಥ ವ್ಯತ್ಯಾಸ ನೋಡಿರಿ. ನಿಯತ ಪ್ರತಿಫಲನದಲ್ಲಿ ಎಲ್ಲ ಪ್ರತಿಫಲನ ಕಿರಣಗಳು ಯಾವಾಗಲೂ ಸಮಾಂತರವಾಗಿರ್ತವು. ಆದರೆ ಚದುರಿದ ಪ್ರತಿಫಲನದಲ್ಲಿ ಎಲ್ಲ ಪ್ರತಿಫಲನ ಕಿರಣಗಳು ಯಾವಾಗಲೂ ಸಮಾಂತರವಾಗಿ ಇರುವುದಿಲ್ಲ ಎಂದು. ಇನ್ನು ಎರಡನೇದು, ಇದು ನಯವಾದ ನುಣುಪಾದ ಮೇಲ್ಮೈಯನ್ನು ಒಳಗೊಂಡಿರ್ತದೆ. ಯಾವ ಪ್ರತಿಫಲನ? ನಿಯತ ಪ್ರತಿಫಲನ. ಅದರ ಚದುರಿದ ಪ್ರತಿಫಲನದಲ್ಲಿ ಯಾವಾಗಲೂ ಒರಟಾದ ಮೇಲ್ಮೈಯನ್ನು ಅದು ಹೊಂದಿರ್ತದೆ. ಇನ್ನು ನಿಯತ ಪ್ರತಿಫಲನದಲ್ಲಿ ಉಂಟಾಗ್ತಕ್ಕಂಥ ಪ್ರತಿಫಲಿತ ಕಿರಣಗಳು ಒಂದೇ ದಿಕ್ಕಿನಲ್ಲಿ ಯಾವಾಗಲೂ ಇರ್ತಾವು. ಅದರ ಚದುರಿದ ಪ್ರತಿಫಲನದಲ್ಲಿ ಇರ್ತಕ್ಕಂಥ ಪ್ರತಿಫಲಿತ ಕಿರಣಗಳು ಎಲ್ಲವೂ ತಮ್ಮ ದಿಕ್ಕಿನಲ್ಲಿ ಚದುರಿ ಹೋಗಿಬಿಡ್ತಾವು. ಇದು ವಿದ್ಯಾರ್ಥಿ ಗಮನಿಸಬೇಕಾಗ್ತದೆ. ನೆಕ್ಸ್ಟು ಇಲ್ಲಿ ಏನು ಕೇಳಿದ್ರು, ವೈಫಲ್ಯವೇ ಅಂತ ಕೇಳಿದರು. ಆ ವೈಫಲ್ಯಕ್ಕೆ ಇರ್ತಕ್ಕಂಥ ಉತ್ತರ ಕೇಳೋನು. ಇಲ್ಲಿ ಇದ್ರ ವೈಫಲ್ಯ ಇರಲ್ಲ. ಯಾಕಂದ್ರೆ ಚದುರಿದ ಪ್ರತಿಫಲನ ಪ್ರತಿಫಲನ ನಿಯಮಗಳ ವೈಫಲ್ಯ ಎಂದರ್ಥವಲ್ಲ. ಯಾಕಂದ್ರೆ ರೀ, ಎಲ್ಲ ಪತನ ಕಿರಣಗಳು ಒಂದಕ್ಕೊಂದು ಸಮಾಂತರವಾಗಿರ್ತವೆ. ಅಂದ್ರೆ ಇದರರ್ಥ ಇಲ್ಲಿ ಪ್ರತಿಫಲಿತ ಕಿರಣಗಳು ಎಲ್ಲ ದಿಕ್ಕಿನಲ್ಲಿ ಚದುರಿ ಹೋಗಿಬಿಡ್ತಾವೆ. ಅಂದ್ರೆ ಪತನ ಕಿರಣಗಳು ಒಂದೇ ದಿಕ್ಕಿನಲ್ಲಿರ್ತಾವೆ, ಸಮಾಂತರವಾಗಿದ್ದರೆ ಪ್ರತಿಫಲಿತ ಕಿರಣಗಳು ಯಾವಾಗಲೂ ಎಲ್ಲ ದಿಕ್ಕಿನ ಕಡೆ ಚದುರಿ ಹೋಗಿಬಿಡ್ತಾವೆ. ಇದನ್ನು ವಿದ್ಯಾರ್ಥಿಗಳು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಪ್ರತಿಯೊಂದರ ಮೇಲೆ ಬೆಳಕಿನ ಪುಂಜ ಒಂದು ಬಾರಿ ಬಿದ್ದಾಗ ನಿಯತ ಅಥವಾ ಚದುರಿದ ಪ್ರತಿಫಲನ ಉಂಟಾಗುವುದೇ ಎಂಬುದನ್ನು ತಿಳಿಸಿ. ಪ್ರತಿ ಸಂದರ್ಭದಲ್ಲೂ ನಿಮ್ಮ ಉತ್ತರಕ್ಕೆ ಸರಿಯಾದ ಸಮರ್ಥನೆಯನ್ನು ನೀಡಿ ಅಂತಂದರು. ಅಂದ್ರೆ ಯಾವ್ಯಾವ ಸಂದರ್ಭ ನೋಡಿ, ಒಂದು ಸಾರಿ ನಿಯತ ಮತ್ತು ಚದುರಿದ ಪ್ರತಿಫಲನ ಉಂಟಾದಾಗ ಏನಾಗ್ತದೆ ಅಂತ ಕೇಳಿದರು. ಹಂಗಾರೆ ಹೊಳಪಾದ ಮರದ ಮೇಜಿನ ಮೇಲೆ ಬಿದ್ದಾಗ ಏನಾಗ್ತದೆ, ಸೀಮೆ ಸುಣ್ಣದ ಪುಡಿಯ ಮೇಲೆ ಬಿದ್ದಾಗ ಏನಾಗ್ತದೆ, ಹಲಗೆಯ ಮೇಲೆ ಬಿದ್ದಾಗ ಏನಾಗ್ತದೆ, ಆಮೇಲೆ ನೀರು ಚೆಲ್ಲಿರುವ ಅಮೃತ ಶಿಲೆಯ ನೆಲ, ದರ್ಪಣ, ಕಾಗದ ಚೂರು. ಅಂದರೆ ಇವುಗಳ ಮೇಲೆ ಬಿದ್ದಾಗ ನಿಯತ ಪ್ರತಿಫಲನ ಉಂಟಾಗ್ತದನೋ ಅಥವಾ ಚದುರಿದ ಪ್ರತಿಫಲನ ಉಂಟಾಗ್ತದೆ, ಇದಕ್ಕೆ ಕಾರಣ ಏನು ಅನ್ನೋದನ್ನು ನೋಡ್ಕೊತ ಹೋಗೋಣ. ಇದಕ್ಕೊಂದು ಉತ್ತರವನ್ನು ನಿಮಗೆ ಒಂದು ಟೇಬಲ್ ರೀತಿಯಲ್ಲಿ ನಾವು ಕೊಡಲಾಗ್ಯದ. ಮೊದಲನೇದು, ಹೊಳಪುಳ್ಳ ಮರದ ಮೇಜು ಯಾವಾಗಲೂ ನಿಯತ ಪ್ರತಿಫಲನಕ್ಕೆ ಸಂದರ್ಭಗಳು ಕೊಡಲಾಗ್ಯದ. ಅದಕ್ಕೆ ಪ್ರತಿಫಲನ ಯಾವ ರೀತಿ ಉಂಟಾಗ್ತದೆ ಅಂದ್ರೆ ಹೊಳಪುಳ್ಳ ಮರದ ಮೇಜು ಯಾವಾಗಲೂ ನಿಯತ ಪ್ರತಿಫಲನವನ್ನು ಉಂಟು ಮಾಡ್ತದೆ. ಯಾಕೆ ನಿಯತ ಪ್ರತಿಫಲನ ಉಂಟು ಮಾಡ್ತದೆ ಅಂದ್ರೆ ಸಮರ್ಥನೆ ಏನಂದ್ರೆ ನಯವಾದ ಇದು ನುಣುಪಾದ ಪ್ರತಿಫಲಿಸುವ ಮೇಲ್ಮೈಯನ್ನು ಯಾವಾಗಲೂ ಹೊಂದಿರ್ತದೆ. ಇನ್ನು ಅದೇ ರೀತಿಯಾಗಿ ಸೀಮೆ ಸುಣ್ಣದ ಪುಡಿಗೆ ಬರೋಣ. ಸೀಮೆ ಸುಣ್ಣ ಇದು ನಯವಾದ ಮೃದುವಾದ ಪ್ರತಿಫಲಿಸುವ ಮೇಲ್ಮೈಯನ್ನು ಹೊಂದಿರುವುದಿಲ್ಲ. ಅದಕ್ಕೆ ಇದು ಚದುರಿದ ಪ್ರತಿಫಲನವನ್ನು ಉಂಟು ಮಾಡ್ತದೆ. ಅದಕ್ಕೆ ಯಾಕಂದ್ರೆ ಒರಟಾದ ಮೇಲ್ಮೈಯನ್ನು ಇದು ಹೊಂದಿರ್ತದೆ. ಇನ್ನು ಹಲಗೆಯ ಮೇಲ್ಮೈಗೆ ಬರೋಣ. ಇದು ಸಹ ಚದುರಿದ ಪ್ರತಿಫಲನ ಉಂಟು ಮಾಡ್ತದೆ. ಯಾಕಂದ್ರೆ ಇದು ತನ್ನ ಮೇಲ್ಮೈ ಮೇಲೆ ಒರಟಾಗಿ ಇರ್ತದೆ. ಇನ್ನು ನೀರು ಚೆಲ್ಲಿರುವ ಅಮೃತ ಶಿಲೆಯ ನೆಲ ನೋಡಿದಾಗ ಇದು ಭಾಳಷ್ಟು ಸ್ಮೂತ್ ಆಗಿರೋದ್ರಿಂದ ಮೇಲ್ಮೈಯ ಇಲ್ಲಿ ಉಂಟಾಗ್ತಕ್ಕಂಥದ್ದು ನಿಯತ ಪ್ರತಿಫಲನ. ಯಾಕಂದರೆ ಇದು ನನ್ನ ನಯವಾದ ಮತ್ತು ನುಣುಪಾದ ಮೇಲ್ಮೈಯನ್ನು ಹೊಂದಿರ್ತದೆ. ಇನ್ನು ದರ್ಪಣ ಸಹ ಅದು ಸ್ಮೂತ್ ಇರ್ತದೆ. ಅದಕ್ಕೆ ಇದು ನಿಯತ ಪ್ರತಿಫಲನ, ನಯವಾದ ಮತ್ತು ನುಣುಪಾದ ಪ್ರತಿಫಲನ ಮೇಲ್ಮೈ ಇರ್ತದೆ. ಇನ್ನು ಕಾಗದ ಚೂರು ಇದು ಯಾವಾಗಲೂ ಚದುರಿದ ಪ್ರತಿಫಲನ ಹೊಂದಿರ್ತದೆ. ಯಾಕಂದ್ರೆ ಒರಟಾದ ಮೇಲ್ಮೈಯನ್ನು ಇದು ಯಾವಾಗಲೂ ಹೊಂದಿರ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಪ್ರತಿಫಲನದ ನಿಯಮಗಳನ್ನು ನಿರೂಪಿಸಿ. ನೋಡ್ರಿ, ಪ್ರತಿಫಲನ ನಿಯಮ ಅಂದಾಗ ಎತ್ತರ ಪ್ರತಿಫಲನ, ಬೆಳಕಿನ ಪ್ರತಿಫಲನದ ನಿಯಮ. ನೋಡ್ರಿ, ಬೆಳಕಿನ ಪ್ರತಿಫಲನ ನಿಯಮ ಅಂದಾಗ ಪತನ ಕಿರಣ ಮತ್ತು ಪ್ರತಿಫಲನ ಕಿರಣ, ಅದ್ರ ಜೊತೆಗೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಏನಿರ್ತಲ್ಲ, ಈ ಮೂರು ಒಂದೇ ಸಮತಲದಲ್ಲಿ ಇರ್ತಾವು. Incident angle, incident rays and normal at to the surface all in the same plane ಅಂತ ಕರೆಯಲಾಗ್ತದೆ. ಇನ್ನು ನಂತರ ಪತನ ಕೋನ ಯಾವಾಗಲೂ ಪ್ರತಿಫಲನ ಕೋನಕ್ಕೆ ಯಾವಾಗಲೂ ಸಮವಾಗಿರ್ತದೆ. ಆ ಇದ್ದದ ಆರಕ್ಕೆ ಯಾವಾಗಲೂ ಸಮ ಇರ್ತದೆ ಕೋನ. ಇದು ಪ್ರತಿಫಲನ ನಿಯಮ, ವಿದ್ಯಾರ್ಥಿಗಳು ಗಮನಿಸಬೇಕಾಗ್ತದೆ. ಇನ್ನು ಐದನೇ ಪ್ರಶ್ನೆ, ಪತನ ಕಿರಣ, ಪ್ರತಿಫಲನ ಕಿರಣ ಮತ್ತು ಪತನ ಬಿಂದುವಿನಲ್ಲಿ ಎಳೆದ ಲಂಬಗಳು ಒಂದೇ ಸಮತಲದಲ್ಲಿ ಇರುತ್ತವೆ ಎಂದು ತೋರಿಸುವ ಒಂದು ಚಟುವಟಿಕೆಯನ್ನು ವಿವರಿಸಿ ಅಂದರು. ನೋಡ್ರಿ, ಒಂದು ಮೇಜಿನ ಮೇಲೆ ಒಂದು ಸಮತಲ ದರ್ಪಣವನ್ನು ತೆಗೆದುಕೊಳ್ಳೋಣ. ತೆಗೆದುಕೊಂಡು ಅದನ್ನು ನೇರವಾಗಿ ನಿಲ್ಲಿಸಬೇಕಾಗ್ತದೆ.
ನಂತರ ರಂಧ್ರಯುತ ಟಾರ್ಚಿನ ಮೂಲಕ ಬೆಳಕಿನ ಕಿರಣವನ್ನು ಆ ಸಮತಲ ದರ್ಪಣದ ಮೇಲೆ ಬೀಳುವಂತೆ ಮಾಡೋಣ. ಬೀಳುವಂತೆ ಮಾಡಿದಾಗ ಪತನ ಕಿರಣ, ಆಮೇಲೆ ಪತನ ಬಿಂದುವಿನಲ್ಲಿ ಎಳೆದ ಲಂಬ ಪ್ರತಿಫಲನ ಕಿರಣಗಳು ಅಲ್ಲಿ ಉಂಟಾಗ್ತಾವು. ಉಂಟಾದಾಗ ಅವೆಲ್ಲವೂ ಸಹ ಒಂದೇ ಸಮತಲದಲ್ಲಿ ಇರೋದು ನಮ್ಗೆ ಇಲ್ಲಿ ಕಂಡು ಬರ್ತದೆ. ಹಾಗಾಗಿ ಕಾಗದ ಹಾಳೆ ಮೇಜಿನ ಮೇಲೆ ಪೂರ್ಣವಾಗಿ ಹರಡಿದಾಗ ಅದು ಒಂದು ಸಮತಲವನ್ನು ಪ್ರತಿನಿಧಿಸ್ತದೆ. ಇದನ್ನು ವಿದ್ಯಾರ್ಥಿಗಳು ಗಮನಿಸಬೇಕು. ಇದು ಸರಿಯಾದ ಉತ್ತರ ಆಗಿರ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 6, ಈ ಕೆಳಗಿನವುಗಳಲ್ಲಿ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಉತ್ತರಗಳೊಂದಿಗೆ ಭರ್ತಿ ಮಾಡಿ. ಅಂದ್ರೆ ಬಿಟ್ಟ ಸ್ಥಳ ತುಂಬಿರಿ ಅದಾವು. ಹಂಗಾರೆ ಇಲ್ಲಿ ಕ್ವಶನ್ ನೋಡೋಣ. ಒಂದನೇದು, ಸಮತಲ ದರ್ಪಣದ ಮುಂಭಾಗದಿಂದ 1 ಮೀಟರ್ ದೂರದಲ್ಲಿರುವ ವ್ಯಕ್ತಿಯು ಆತನ ಪ್ರತಿಬಿಂಬದಿಂದ ಡ್ಯಾಶ್ ಮೀಟರ್ ದೂರದಲ್ಲಿರುವಂತೆ ಕಾಣುತ್ತಾನೆ ಅಂತದ. ಇನ್ನು ಎರಡನೇದು, ಸಮತಲ ದರ್ಪಣದ ಮುಂಭಾಗದಲ್ಲಿ ಬಲಗೈನಿಂದ ನಿಮ್ಮ ಡ್ಯಾಶ್ ಕಿವಿಯನ್ನು ಮುಟ್ಟಿದರೆ ದರ್ಪಣಗಳಲ್ಲಿ ನಿಮ್ಮ ಬಲ ಕಿವಿಯನ್ನು ಡ್ಯಾಶ್ ಕೈ ಮುಟ್ಟದಂತೆ ಕಾಣುತ್ತದೆ. ನಿಮ್ಮ ಮುಂದೆ ಬೆಳಕನ್ನು ನೋಡಿದಾಗ ನಿಮ್ಮ ಕಣ್ಣಿನ ಪಾಪೆಯ ಗಾತ್ರ ಡ್ಯಾಶ್ ಆಗುತ್ತದೆ. ಆಮೇಲೆ ರಾತ್ರಿ ಪಕ್ಷಿಗಳು ಅವುಗಳ ಕಣ್ಣುಗಳಲ್ಲಿ ಕಂಬಿ ಕೋಶಗಳಿಗಿಂತ ಡ್ಯಾಶ್ ಶಂಕುಕೋಶಗಳನ್ನು ಹೊಂದಿರುತ್ತವೆ ಅಂತದ. ಇದರಲ್ಲಿ ಒಂದನೇ ಸರಿಯಾದ ಉತ್ತರ 2 ಮೀಟರ್ ಆಗಿರ್ತದೆ. ಇನ್ನು ಎರಡನೇ ಸರಿಯಾದ ಉತ್ತರ ಎಡ ಕಿವಿ ಮುಟ್ಟುತ್ತದೆ ದರ್ಪಣ, ನಂತರ ಎಡ ಕೈ ಮುಟ್ಟದಂತೆ ಅದು ಕಾಣ್ತದೆ, ಅದಕ್ಕೆ ಎರಡು ಎಡ. ಆಮೇಲೆ ನನ್ನ ಮೂರನೇ ಉತ್ತರ ದೊಡ್ಡದಾಗಿರ್ತದೆ, ಯಾಕಂದ್ರೆ ನಿಮ್ಮ ಮುಂದೆ ಬೆಳಕನ್ನು ನೋಡಿದಾಗ ಕಣ್ಣಿನ ಪಾಪೆ ಗಾತ್ರ ದೊಡ್ಡದಾಗಿರ್ತದೆ. ಇನ್ನು ನಾಲ್ಕನೇದು ಕಡಿಮೆ ಶಂಕುಕೋಶಗಳನ್ನು ಹೊಂದಿರ್ತದೆ. ಇದು ಸರಿಯಾದ ಉತ್ತರಗಳಾಗಿರ್ತವೆ. ಇನ್ನು ಏಳನೇ ಪ್ರಶ್ನೆಗೆ ಬರೋಣ. ಪ್ರಶ್ನೆ ಸಂಖ್ಯೆ 7, ಪತನ ಕೋನವು ಪ್ರತಿಫಲನ ಕೋನಕ್ಕೆ ಸಮ ಇರ್ತದೆ. ಇದಕ್ಕೆ ಆಪ್ಷನ್ ನೋಡೋಣ. ಬಹು ಆಯ್ಕೆ ಪ್ರಶ್ನೆ, ಯಾವಾಗಲೂ, ಕೆಲವು ಸಲ, ವಿಶೇಷ ಸಂದರ್ಭಗಳಲ್ಲಿ, ಯಾವಾಗಲೂ ಅಲ್ಲ. ಅಂದ್ರೆ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮ ಇರ್ತದೆ ಅಂದಾಗ ಇದು ಯಾವಾಗಲೂ ಸಮ ಇರ್ತದೆ, ಅದಕ್ಕೆ ಸರಿಯಾದ ಉತ್ತರ ಯಾವಾಗಲೂ ಆಗ್ತದೆ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸಮತಲ ದರ್ಪಣವು ಉಂಟು ಮಾಡುವ ಪ್ರತಿಬಿಂಬ, ಇದು ಬಹು ಆಯ್ಕೆ ಪ್ರಶ್ನೆ ಅದ. ಅವಾಗ ದರ್ಪಣದ ಹಿಂದೆ ದೊಡ್ಡದಾದ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ಇನ್ನು ದರ್ಪಣದ ಹಿಂದೆ ವಸ್ತುವಿನ ಗಾತ್ರದಷ್ಟೇ ಮಿಥ್ಯ ಪ್ರತಿಬಿಂಬ ಉಂಟಾಗ್ತದೆ. ದರ್ಪಣದ ಮೇಲ್ಮೈನಲ್ಲಿ ಸತ್ಯ ಮತ್ತು ವಸ್ತುವಿಗಿಂತ ದೊಡ್ಡ ಪ್ರತಿಬಿಂಬ ಉಂಟಾಗ್ತದೆ. ಇನ್ನು ದರ್ಪಣದ ಹಿಂದೆ ವಸ್ತುವಿನ ಗಾತ್ರದಷ್ಟೇ ಸತ್ಯ ಪ್ರತಿಬಿಂಬ ಉಂಟಾಗ್ತದೆ. ನೋಡಿ, ಸಮತಲ ದರ್ಪಣದ ಮೇಲೆ ಉಂಟಾಗ್ತಕ್ಕ ಪ್ರತಿಬಿಂಬ ನೋಡಿದಾಗ ನಮ್ಮ ಮುಖ ನಾವು ಕನ್ನಡಿಯಲ್ಲಿ ನೋಡಿದಾಗ ನಾವು ದೊಡ್ಡ ಗಾತ್ರನೂ ಕಾಣೋದಿಲ್ಲ, ನಾವು ಇರ್ತಕ್ಕಂಥ ಗಾತ್ರನ ಅಲ್ಲಿ ಕಾಣ್ತದೆ. ಅದಕ್ಕೆ ದರ್ಪಣದಿಂದ ವಸ್ತುವಿನ ಗಾತ್ರದಷ್ಟೇ ಮಿಥ್ಯವಾದ ಪ್ರತಿಬಿಂಬ, ಯಾಕಂದ್ರೆ ಬಲಗೈಯನ್ನು ಎತ್ತಿದಾಗ ಎಡಗೈ ಕಾಣಿಸ್ತದೆ, ಅದಕ್ಕೆ ಮಿಥ್ಯ ಪ್ರತಿಬಿಂಬ ಮೂಡ್ತದೆ. ಅದಕ್ಕಾಗಿ ಆಪ್ಷನ್ಸ್ ಬಿ ಸರಿಯಾದ ಉತ್ತರ ಆಗಿರ್ತದೆ. ದರ್ಪಣದ ಹಿಂದೆ ವಸ್ತುವಿನ ಗಾತ್ರದಷ್ಟೇ ಮಿಥ್ಯ ಪ್ರತಿಬಿಂಬ ಇರ್ತದೆ. ಇದು ವಿದ್ಯಾರ್ಥಿ ಗಮನಿಸಬೇಕು.
ಇನ್ನು ಮುಂದಿನ ಪ್ರಶ್ನೆ, ಕೆಲಿಡೋಸ್ಕೋಪ್ನ ತಯಾರಿಕೆಯನ್ನು ವಿವರಿಸಿ ಅಂತದ. ನೋಡಿ, ಕೆಲಿಡೋಸ್ಕೋಪ್ನ ಯಾವ ರೀತಿ ತಯಾರು ಮಾಡ್ಬೋದು ಅದರ ಚಿತ್ರವನ್ನು ನೋಡೋಣ. ಈ ರೀತಿ ಕೆಲಿಡೋಸ್ಕೋಪ್ ಇರ್ತದೆ, ಅದರ ತಯಾರಿಕೆ ಅಂದರೆ ಇದರ ಏನೇನು ಬೇಕು, ABC ಮೂರು ಉಪಕರಣಗಳ ಬಳಕೆ ಮಾಡಿದರು. ಅವು ಯಾವ ಉಪಕರಣಗಳನ್ನು ನೋಡ್ಕೋತ ಹೋಗೋಣ. ಮೊದಲನೇದು 15 ಸೆಂಟಿಮೀಟರ್ ಉದ್ದ, 24 ಸೆಂಟಿಮೀಟರ್ ಅಗಲ ಇರ್ತಕ್ಕಂಥ ಆಯತಾಕಾರದ ದರ್ಪಣದ ಪಟ್ಟಿಗಳನ್ನು ಜೋಡಣೆ ಮಾಡಬೇಕಾಗ್ತದೆ. ನಂತರ ಜೋಡಣೆ ಮಾಡಿ ಒಂದು ಪಟ್ಟಕವನ್ನು ತಯಾರಿಸಿಕೊಳ್ಬೇಕಾಗ್ತದೆ. ನಂತರ ತಯಾರಿಸಿದ ನಂತರ ಈ ಜೋಡಣೆಗೆ ವೃತ್ತಾಕಾರದ ರಚನೆಯ ಕೊಳವೆಯಲ್ಲಿ ಇರಿಸಬೇಕಾಗ್ತದೆ. ಇದು ಪಟ್ಟಣದ ಪಟ್ಟಿಗಳಿಗಿಂತ ಸ್ವಲ್ಪ ಉದ್ದ ಇರುವಂತೆ ಖಚಿತಪಡಿಸಿಕೊಳ್ಳಬೇಕು. ನಂತರ ಮಧ್ಯದಲ್ಲಿ ಸಣ್ಣ ರಂಧ್ರವಿರುವ ರಟ್ಟಿನ ಫಲಕದಿಂದ ಕೊಳವೆಯ ಒಂದು ತುದಿಯನ್ನು ಮುಚ್ಚಿಕೊಳ್ಳಬೇಕಾಗ್ತದೆ. ನಂತರ ಫಲಕದ ಮೇಲೆ ಪಾರದರ್ಶಕವಾದ ಪ್ಲಾಸ್ಟಿಕ್ ಚೂರನ್ನು ಅಂಟಿಸಿ ಇನ್ನೊಂದು ತುದಿಯಲ್ಲಿ ದರ್ಪಣದ ಪಟ್ಟಕ್ಕೆ ತಾಗುವಂತೆ ಒಂದು ವೃತ್ತಾಕಾರದ ಸಮತಲ ಗಾಜನ್ನು ನಾವು ಅಂಟಿಸಬೇಕಾಗ್ತದೆ. ಇನ್ನು ಗಾಜಿನ ಫಲಕದ ಮೇಲೆ ಹಲವಾರು ಸಣ್ಣ ಬಣ್ಣದ ಗಾಜಿನ ಚೂರುಗಳನ್ನು ಇರಿಸಿ ಅಂತ ಇರಿಸಿದ ನಂತರ ಏನು ಮಾಡಬೇಕಂದ್ರೆ ಈ ಕೊಳವೆಯನ್ನು ತುದಿಯನ್ನು ಅಪಾರದರ್ಶಕ ಗಾಜಿನ ಫಲಕದಿಂದ ಮುಚ್ಚಬೇಕಾಗ್ತದೆ. ಈ ರೀತಿ ಗಾಜಿನ ಚೂರುಗಳ ಚಲನೆಗೆ ಸಾಕಷ್ಟು ಅವಕಾಶ ನಾವು ಕಲ್ಪಿಸಬೇಕಾಗ್ತದೆ. ಹೀಗೆ ನಾವು ಕೆಲಿಡೋಸ್ಕೋಪನ್ನು ತಯಾರನ್ನು ಮಾಡ್ಬೋದು. ಇವೆಲ್ಲ ಹಂತಗಳು. ಇನ್ನು ಮುಂದಿನ ಪ್ರಶ್ನೆ, ಮಾನವನ ಕಣ್ಣಿನ ಚಿತ್ರವನ್ನು ಬರೆದು ಭಾಗವನ್ನು ಗುರುತಿಸಿ. ನೋಡಿ ವಿದ್ಯಾರ್ಥಿ ಗಮನಿಸಬೇಕು, ಮಾನವನ ಕಣ್ಣಿನ ಚಿತ್ರ ಈ ರೀತಿ ಇರ್ತದೆ. ಆಪ್ಟಿಕಲ್ ನರ್ವ್ಸ್ ಅಂತ ಇರ್ತಾವೆ. ಆಪ್ಟಿಕಲ್ ನರ್ವ್ಸ್ ಅಂದ್ರೆ ನರಗಳು ಇರ್ತಾವೆ, ಜ್ಞಾನವಾಹಿ ನರಗಳು, ಕ್ರಿಯಾವಾಹಿ ನರಗಳು, ಮೆದುಳಿನ ಕಾಕ್ಲಿಯ ನರಗಳ ಮೂಲಕ ಬರ್ತದೆ. ಇನ್ನು ರೆಟಿನಾ ಭಾಗ, ಕಣ್ಣಿನ ರೆಟಿನಾ ಭಾಗ, ಸ್ಕ್ಲೀರಾ ಅಂತ ಭಾಗ ಇರ್ತದೆ, ಕಾರ್ನಿಯಾ ಭಾಗ ಇರ್ತದೆ, ಮಸೂರ, ಲೆನ್ಸ್ ಮಸೂರ, ಈ ರೀತಿ ಇದರ ಪ್ರಮುಖ ಭಾಗಗಳು ಕಣ್ಣಿನ ಭಾಗಗಳು ಬರ್ತಾವೆ. ಇನ್ನು ಪ್ರಶ್ನೆ ಸಂಖ್ಯೆ 11ಕ್ಕೆ ಬರೋಣ. ಗುರ್ಮೀತ್ ಲೇಸರ್ ಟಾರ್ಚ್ ಬಳಸಿ ಚಟುವಟಿಕೆ 16.8 ಮಾಡಬಯಸಿದಳು. ಆಕೆಯ ಉಪಾಧ್ಯಾಯರು ಹಾಗೆ ಮಾಡದಿರುವಂತೆ ಸಲಹೆ ನೀಡಿದರು. ಉಪಾಧ್ಯಾಯರ ಸಲಹೆಗೆ ಕಾರಣವನ್ನು ನೀವು ವಿವರಿಸಬಲ್ಲಿರಾ? ಉಪಾಧ್ಯಾಯರು ಯಾಕೆ ಮಾಡಬಾರ್ದು ಹೇರು? ಅದಕ್ಕೆ ನೋಡ್ರಿ, ಲೇಸರ್ ಬೆಳಕು ಅವಳ ಕಣ್ಣುಗಳಿಗೆ ತುಂಬ ಹಾನಿಕಾರಕವಾಗಿರ್ತವು. ಆಮೇಲೆ ಕಣ್ಣಿನಲ್ಲಿ ಶಾಶ್ವತ ದೋಷವನ್ನು ಉಂಟು ಮಾಡಬಹುದು. ಈ ದೃಷ್ಟಿಯಿಂದ ಶಿಕ್ಷಕರು ಗುರ್ಮಿತರಿಗೆ ಸಲಹೆ ನೀಡ್ತಾರೆ, ಈ ಪ್ರಯೋಗವನ್ನು ಮಾಡಬೇಡ, ಯಾಕಂದ್ರೆ ಲೇಸರ್ ಕಿರಣ ಅತ್ಯಂತ ಅಪಾಯಕಾರಿ ವಿಕಿರಣ, ಕಣ್ಣಿಗೆ ತೊಂದರೆಯನ್ನು ಉಂಟು. ಇನ್ನು ಲೇಸರ್ ಟಾರ್ಚನ್ನು ಕಣ್ಣುಗಳ ಮೇಲೆ ನಿರ್ದೇಶಿಸಿದಾಗ ವ್ಯಕ್ತಿಯು ಅವನ ಅಥವಾ ಅವಳ ದೃಷ್ಟಿ ಏನಾಗಬಹುದು ಅಂದ್ರೆ ಕಳೆದುಕೊಳ್ಳಬಹುದು. ಅದಕ್ಕಾಗಿ ಈ ಪ್ರಯೋಗವನ್ನು ಗುರುಮಿತಿಗೆ ಮಾಡಬೇಡ ಅಂತ ಉಪಾಧ್ಯಾಯರು ಸಲಹೆಯನ್ನು ನೀಡ್ತಾರೆ.
ಇನ್ನು ಪ್ರಶ್ನೆ ಸಂಖ್ಯೆ 12ಕ್ಕೆ ಬರೋಣ. ನೀವು ನಿಮ್ಮ ಕಣ್ಣುಗಳ ಕಾಳಜಿಯನ್ನು ಹೇಗೆ ವಹಿಸುವಿರಿ ಎಂದು ವಿವರಿಸಿ ಎಂದರು. ನೋಡಿ, ನಾವು ನಮ್ಮ ಕಣ್ಣುಗಳ ಕಾಳಜಿಯನ್ನು ಹೇಗೆ ವಹಿಸ್ಬೇಕಂದ್ರೆ ಕಣ್ಣುಗಳು ಬಹುಮುಖ್ಯವಾಗಿ ಅಮೂಲ್ಯವಾಗಿರ್ತಕ್ಕಂಥವು. ನಾವು ಅದರ ಬಗ್ಗೆ ಸರಿಯಾಗಿ ಕಾಳಜಿ ವಹಿಸಬೇಕಾಗ್ತದೆ. ಇನ್ನು ಓದುವಾಗ ಅಥವಾ ಬರೆಯುವಾಗ ಯಾವಾಗಲೂ ನೇರವಾಗಿ ಕುಳಿತುಕೊಳ್ಳಬೇಕಾಗ್ತದೆ. ವೈದ್ಯರ ಸಲಹೆ ನೀಡಿದಾಗ ಮಾತ್ರ ಸೂಕ್ತ ಕನ್ನಡಕವನ್ನು ಬಳಕೆ ಮಾಡಬೇಕಾಗ್ತದೆ. ಇನ್ನು ನಾವು ಆಗಾಗ ಶುದ್ಧ ನೀರಿನಿಂದ ನಮ್ಮ ಕಣ್ಣುಗಳನ್ನು ತೊಳಿಬೇಕಾಗ್ತದೆ, ತಂಪಾದ ನೀರಿನಿಂದ ತೊಳೆದುಕೊಳ್ಬೇಕಾಗ್ತದೆ. ಇನ್ನು ಸೂರ್ಯನನ್ನು ನೇರವಾಗಿ ಯಾವಾಗಲೂ ನಾವು ನೋಡೋಕೆ ಹೋಗಬಾರ್ದು, ನೋಡಬಾರ್ದು. ಇನ್ನು ಯಾವಾಗಲೂ ಸರಿಯಾದ ಬೆಳಕಿನಲ್ಲಿ ಓದಿ ಮತ್ತು ಬರಿಬೇಕಾಗ್ತದೆ. ಇವೆಲ್ಲ ಕಣ್ಣನ್ನು ನಾವು ಕಾಳಜಿಯಿಂದ ವಹಿಸ್ಬೇಕಾದ ಕೆಲವು ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗ್ತದೆ. ಇನ್ನು ಪ್ರಶ್ನೆ ಸಂಖ್ಯೆ 13ಕ್ಕೆ ಬರೋಣ. ಪ್ರತಿಫಲನ ಕಿರಣವು ಪತನ ಕಿರಣದೊಂದಿಗೆ 90 ಡಿಗ್ರಿ ಕೋನವನ್ನು ಉಂಟು ಮಾಡಿದರೆ ಆಗ ಪತನ ಕೋನವೆಷ್ಟು ಅಂತ ಕೇಳಲಾಗಿದೆ. ನೋಡಿರಿ, ಇಲ್ಲಿ ಪತನ ಕೋನ 90 ಡಿಗ್ರಿ ಆದಾಗ ನಮಗೆ ತಿಳಿದಿರುವಂತೆ ಪ್ರತಿಫಲನ ನಿಯಮದ ಪ್ರಕಾರ ಪತನ ಕೋನ ಪ್ರತಿಫಲನ ಕೋನಕ್ಕೆ ಸಮವಾಗಿರ್ತದೆ. ಇಲ್ಲಿ ಪತನ ಕಿರಣ ಪ್ರತಿಫಲನ ಕಿರಣಗಳ ನಡುವಿನ ಕೋನ 90 ಡಿಗ್ರಿ ಅಂತ ಕೊಡಲಾಗಿದೆ. 90 ಡಿಗ್ರಿ ಕೊಟ್ಟಾಗ ನಾವು ಯಾವಾಗಲೂ ವಿದ್ಯಾರ್ಥಿಗಳು ನೆನೆಸಬೇಕು ಅಂದರೆ I plus R, ಇಲ್ಲಿ ತಪ್ಪದ, ಕೋನ I plus ಕೋನ R is equal to 90 degree ಅದ. ಕೋನ ಆರ್ ಮಾಡ್ಕೋರಿ ಅದನ್ನು is equal 90 degree. ಇಲ್ಲಿ I is equal to ಕೋನ ಆರ್ ಆಗಿರ್ತದೆ ಪ್ರತಿಫಲನ ನಿಯಮ ಪ್ರಕಾರ. ಅದ್ರ ಪ್ರಕಾರ ನಾವು ಇದನ್ನು ಬಿಡಿಸಿದಾಗ ಕೋನ I plus ಕೋನ I is equal to 90 degree ಆಗ್ತದೆ. ಕೋನ 2 I is equal to, ಯಾಕಂದ್ರೆ I is equal to R ಅಂದ್ರೆ ನಾವು ಆರ್ ಜಾಗದಾಗೂ ಐ ಅಂತ ತೊಗೋಬೇಕಾಗ್ತದೆ. ಆಗ ಕೋನ I ಕೋನ ಐ ಅಂದ್ರೆ 90 ಡಿಗ್ರಿ. 2 I, ಯಾಕೆ ಐ ಕೋನದಾಗ ಐ ಕೋನ ಕೂಡಿಸಿದ್ರೆ 2 ಕೋನ ಐ ಆಗ್ತದೆ. ನಂತರ 2 ಈ ಕಡೆ ಬಂದಾಗ ಬಲಭಾಗಕ್ಕೆ ಬಂದಾಗ ಅದು ಡಿವೈಡ್ ಬೈ ಆಗ್ತದೆ. ಅವಾಗ I ಕೋನ I is equal to 90 degree divide by 2 ಅಂದ್ರೆ ಕೋನ I is equal to 45 degree ಬರ್ತದೆ. ಹೀಗೆ ಪತನ ಕೋನ 45 ಡಿಗ್ರಿ ಆಗ್ತದೆ. ಇನ್ನು 14ನೇ ಪ್ರಶ್ನೆ, ಪರಸ್ಪರ 40 ಸೆಂಟಿಮೀಟರ್ ಅಂತರದಲ್ಲಿರುವ ಎರಡು ಸಮತಲ ದರ್ಪಣಗಳ ನಡುವೆ ಒಂದು ಮೇಣದ ಬತ್ತಿಯನ್ನು ಇರಿಸಿದೆ, ಅದರ ಎಷ್ಟು ಪ್ರತಿಬಿಂಬಗಳು ಉಂಟಾಗುತ್ತವೆ ಅಂತಂದ. ನೋಡಿರಿ, 40 ಸೆಂಟಿಮೀಟರ್ ಅಂತರದಲ್ಲಿ ಎರಡು ಸಮತಲ ದರ್ಪಣಗಳ ಮೇಣಬತ್ತಿಯನ್ನು ಇರಿಸಿದಾಗ ಎಷ್ಟು ಪ್ರತಿಬಿಂಬ ಉಂಟಾಗ್ತವೆ ಅಂತಂದಾಗ ಇಲ್ಲಿ ಹಲವಾರು ಪ್ರತಿಬಿಂಬಗಳು ಅನಿಯತ ಪ್ರತಿಬಿಂಬ ಉಂಟು. ಯಾಕೆ ಎರಡು ಸಮತಲ ದರ್ಪಣ ನಡುವೆ ಮೇಣಬತ್ತಿ 40 ಸೆಂಟಿಮೀಟರ್ ಅಂತರದಲ್ಲಿ ನಾವು ಇರಿಸಿದಾಗ ಯಾವಾಗಲೂ ಅದ್ರದ್ದು ಏನಿರ್ತದೆ ಸಮಾಂತರವಾಗಿಟ್ಟಾಗ ಅಪರಿಮಿತ ಸಂಖ್ಯೆಯ ಚಿತ್ರಗಳನ್ನು ರೂಪುಗೊಳ್ಳುವ ಸಾಧ್ಯತೆ ಇರ್ತದೆ. ಪ್ರತಿಬಿಂಬಗಳು ನಿರ್ದಿಷ್ಟವಾಗಿ ಇರಲ್ಲ. ಅಪರಿಮಿತ ಅಂದ್ರೆ ಸಾಕಷ್ಟು ಪ್ರತಿಬಿಂಬಗಳು ಮೂಡುವ ಸಾಧ್ಯತೆ ಇರ್ತದೆ. ಇನ್ನು ಎರಡು ದರ್ಪಣಗಳು ಪರಸ್ಪರ ಲಂಬ ಕೋನದಲ್ಲಿ ಸಂಧಿಸಿವೆ. ಅವುಗಳಲ್ಲಿ ಒಂದರ ಮೇಲೆ ಬೆಳಕಿನ ಕಿರಣವೊಂದು 30 ಡಿಗ್ರಿ ಕೋನದಲ್ಲಿ ಚಿತ್ರ 16.9ರಲ್ಲಿ ತೋರಿಸುವಂತೆ ಬೀಳುತ್ತದೆ. ಎರಡನೆಯ ದರ್ಪಣದಿಂದ ಪ್ರತಿಫಲನವಾಗುವ ಕಿರಣವನ್ನು ಎಳೆಯಿರಿ ಎಂದರು. ಹಂಗೆ ಕ್ವಶನ್ ನೋಡೋಣ, ಯಾವ ಕಿರಣ ಈ ರೀತಿ ಚಿತ್ರವನ್ನು ಕೊಡಲಾಗಿದೆ. ಒಂದು 30 ಡಿಗ್ರಿ ಅದ, 30 ಡಿಗ್ರಿ ಕೋನದಲ್ಲಿರ್ತಕ್ಕಂಥ ಚಿತ್ರ ತೋರಿಸ್ತದೆ. ಎರಡನೆಯ ದರ್ಪಣದಿಂದ ಇನ್ನೊಂದು ದರ್ಪಣದಿಂದ ಪ್ರತಿಫಲನವಾಗ್ತಕ್ಕಂಥ ಕಿರಣವನ್ನು ಎಳಿಬೇಕಾಗ್ತದೆ.
ಅಂದರೆ ಎಳೆದಾಗ ಯಾವ ರೀತಿ ಇರ್ತದೆ? ಇಲ್ಲಿ ಸರಿಯಾದ ಉತ್ತರ ನೋಡಿದಾಗ ಈ ರೀತಿ ನಾವು ಎಳಿಬೋದು. ಅಂದರೆ ಈ ಥರ ಮತ್ತೊಂದು ಪ್ರತಿಫಲನ ಕಿರಣವನ್ನು ನಾವು 60 ಡಿಗ್ರಿ 60 30 ಡಿಗ್ರಿ ಕೋನ ಇದಕ್ಕೆ ಸಮಾಂತರವಾಗಿ ರಿಫ್ಲೆಕ್ಟೆಡ್ ರೇಸನ್ನು ಇಲ್ಲಿ ಎಳೆಯಲಾಗದ. ಅಂದರೆ ಈ ರೀತಿ ನಾವು ಸಮಾಂತರವಾಗಿ ಎಳಿಬೋದು. ಇನ್ನು ಭುಜೋನ ಸಮತಲ ದರ್ಪಣದ ಪಕ್ಕದಲ್ಲಿ ಎ ಬಿಂದುವಿನಲ್ಲಿ ಚಿತ್ರ 16.2ರಲ್ಲಿ ತೋರಿಸುವಂತೆ ನಿಲ್ಲುತ್ತಾನೆ. ಚಿತ್ರ ನೋಡೋಣ, ಈ ರೀತಿ ನಿಲ್ತಾನು. ಈ ಭುಜೋದ ಎದಲ್ಲಿ ನಿಂತ ಅವನ ದರ್ಪಣದ ತನ್ನನ್ನು ತಾನು ಕಾಣಬಲ್ಲನೆ, ತನ್ನ ತಾನು ನೋಡಬಹುದನ್ನ ದರ್ಪಣದಲ್ಲಿ. ಜೊತೆಗೆ ಪಿ ಕ್ಯೂಗಳಲ್ಲಿ ವಸ್ತುಗಳ ಪ್ರತಿಬಿಂಬವನ್ನು ಕಾಣಬಲ್ಲನೆ. ನೋಡಿರಿ, ಪಿದಲ್ಲಿ ನೋಡ್ಬೋದು, ಕ್ಯೂದಲ್ಲಿ ನೋಡ್ಬೋದು, ಆರ್ದಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಯಾಕೆ ಆರು ಸಾಕಷ್ಟು ದೂರದಲ್ಲಿದೆ. ಆಮೇಲೆ ಇನ್ನೊಂದು ಸಮತಲ ದರ್ಪಣದ ಎ ಬಿಂದುವಿನಲ್ಲಿ ಚಿತ್ರ ಇದೆಲ್ಲ, ಅವು ಎ ಬಿಂದುವಿನಿಂದ ತನ್ನ ಪ್ರತಿಬಿಂಬ ನೋಡ್ಬೋದನ್ನ, ತನ್ನ ಪ್ರತಿಬಿಂಬನ ಸುಲಭವಾಗಿ ನೋಡ್ಬೋದು. ಆದರೆ ಪಿದಲ್ಲಿರ್ತಕ್ಕಂಥ ಪ್ರತಿಬಿಂಬ ನೋಡ್ಬೋದು, ಕ್ಯೂದಲ್ಲಿರ್ತಕ್ಕಂಥವನ್ನು ನೋಡ್ಬೋದು, ಆದ್ರೆ ಆರ್ದಲ್ಲಿರ್ತಕ್ಕಂಥ ಪ್ರತಿಬಿಂಬವನ್ನು ನೋಡೋಕೆ ಸಾಧ್ಯ ಇಲ್ಲ. ಅದಕ್ಕೆ ಸರಿಯಾದ ಉತ್ತರವನ್ನು ನೋಡ್ಕೊತಾ ಬರೋಣ. ಮೊದಲನೇದು ಇಲ್ಲ, ಬೋಜೋ ತನ್ನ ಕನ್ನಡಿ ತನ್ನನ್ನು ತಾನು ನೋಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನ ವಸ್ತುವಿನ ಚಿತ್ರ ಪಿ ಮತ್ತು ಕ್ಯೂಗಳ ನಡುವೆ ಪಿ ಮತ್ತು ಕ್ಯೂನಲ್ಲಿ ನೋಡಬಹುದು, ಆದರೆ ಆರ್ನಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಅಂದರೆ ಅರ್ಥಾತ್ ಕನ್ನಡಕದಲ್ಲಿ ಪೂರ್ತಿಯಾಗಿ ಅವ್ನು ನೋಡೋಕೆ ಬರೋಲ್ಲ, ಆರ್ನಲ್ಲಿ ನೋಡೋಕೆ ಬರೋದಿಲ್ಲ. ಪಿನಲ್ಲಿ ನೋಡಬಹುದು, ಕ್ಯೂನಲ್ಲಿ ನೋಡಬಹುದು, ಆದರೆ ಆರ್ನಲ್ಲಿ ತನ್ನ ಪ್ರತಿಬಿಂಬವನ್ನು ನೋಡೋಕ್ಕೆ ಯಾವಾಗಲೂ ಸಾಧ್ಯ ಆಗಲ್ಲ. ಇನ್ನು ಯಾಕೆ ನೋಡೋಕೆ ಸಾಧ್ಯ ಆಗಲ್ಲ ಅಂದಾಗ, ಇಲ್ಲಿ ನಾವು ಪ್ರತಿಫಲನ ಕಿರಣಗಳು ಎದಿಂದ ಹೊರಟಂಥ ಪ್ರತಿಫಲನ ಕಿರಣಗಳು ಈ ರೀತಿ ಪ್ರತಿಫಲನ ಕಿರಣತ್ತವು. ಪಿದಲ್ಲಿ ನೋಡ್ಬೋದು, ಕ್ಯೂದಲ್ಲಿ ನೋಡ್ಬೋದು, ಆರ್ದಲ್ಲಿ ಪ್ರತಿಫಲನ ಕಿರಣ ಈ ರೀತಿ ಇರ್ತದೆ. ಹೀಗಾಗಿ ಭುಜ ತನ್ನ ಕನ್ನಡಕ್ಕೆ ತಾನು ನೋಡೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನ ಚಿತ್ರವನ್ನು ಪಿ ಮತ್ತು ಆರ್ ನೋಡ್ಬೋದು, ಆದರೆ ಆರ್ನಲ್ಲಿ ಯಾವಾಗಲೂ ನೋಡೋಕೆ ಸಾಧ್ಯ ಇಲ್ಲ. ಇದು ಸರಿಯಾದ ಉತ್ತರ ಆಗ್ತದೆ. ಇನ್ನು 17ನೇ ಪ್ರಶ್ನೆಗೆ ಬರೋಣ. ಬಿಂದು ಎನಲ್ಲಿರುವ ವಸ್ತುವೊಂದರ ಪ್ರತಿಬಿಂಬದ ಸ್ಥಾನವನ್ನು ಸಮತಲ ದರ್ಪಣದಲ್ಲಿ ಕಂಡುಹಿಡಿಯಿರಿ ಅಂತದ. ಇನ್ನು ಬಿನಲ್ಲಿ ಪಹೇಲಿ ಈ ಪ್ರತಿಬಿಂಬವನ್ನು ಕಾಣುವಳೆ, ಸಿನಲ್ಲಿ ಭೋಜ ಸಹ ಈ ಪ್ರತಿಬಿಂಬವನ್ನು ಕಾಣಬಲ್ಲನೆ. ಪಹೇಲಿ ಬಿನಿಂದ ಸಿಗೆ ಚಲಿಸಿ ಏನ ಪ್ರತಿಬಿಂಬವನ್ನು ಎಲ್ಲಿಗೆ ಚಲಿಸುತ್ತದೆ? ಅಂದರೆ ಕ್ವಶನ್ ನೋಡೋಣ ಮೊದಲು. ಅಂದರೆ ಎ ಬಿ ಸಿ ಮೂರು ಜನ ಅದಾರು. ಅಂದರೆ ಎನಲ್ಲಿರ್ತಕ್ಕಂಥ ವಸ್ತು ಸ್ಥಾನವನ್ನು ದರ್ಪಣ ಸಮತಲ ದರ್ಪಣದಲ್ಲಿ ನೋಡ್ಬೋದನ್ನು, ಬಿನಲ್ಲಿರ್ತಕ್ಕಂಥ ಪಹೇಲಿ ಪ್ರತಿಬಿಂಬವನ್ನು ಕಾಣುವನ್ನ, ಹಂಗಾರೆ ಸಿನಲ್ಲಿರ್ತಕ್ಕಂಥ ಭುಜ ಸಹ ಈ ಪ್ರತಿಬಿಂಬ ನೋಡಬಹುದನ್ನ. ಆಮೇಲೆ ಪಹೇಲಿ ಬಿಯಿಂದ ಸಿಗೆ ಚಲಿಸಿದಾಗ ಏನ ಪ್ರತಿಬಿಂಬ ಇಲ್ಲಿ ಕಾಣ್ತದ ಅನ್ನೋದು. ಈಗ ಒಂದೊಂದು ಉತ್ತರಕ್ಕೆ ಸರಿಯಾದ ಉತ್ತರ ನೋಡೋಣ. ಮೊದಲನೇದು ಒಂದನೇದಲ್ಲಿ ಚಿತ್ರವನ್ನು ತೋರಿಸಲಾಗಿಲ್ಲ, ಅದಕ್ಕೆ ಸರಿಯಾದ ಉತ್ತರ ಒಂದನೇದನ್ನು ನೋಡಬಹುದಾಗಿದೆ. ಎದಲ್ಲಿರ್ತಕ್ಕಂಥ ವ್ಯಕ್ತಿ ನೋಡಬಹುದು, ಪಹೇಲಿಯನ್ನು ನೋಡಬಹುದಾಗಿದೆ. ಈ ರೀತಿ ಚಿತ್ರದ ಮೂಲಕ ನಾವು ತೋರಿಸ್ಬೋದು. ಇನ್ನು ಎರಡನೇ ಪ್ರಶ್ನೆ ನೋಡೋಣ. ಹೌದು, ಪಹೇಲಿ ಎ ಚಿತ್ರವನ್ನು ಯಾವಾಗಲೂ ಸುಲಭವಾಗಿ ನೋಡಬೇಕು. ಚಿತ್ರದಲ್ಲಿ ಇಲ್ಲಿ ತೋರಿಸಲಾಗಿದೆ, ಪಹೇಲಿ ಎ ಚಿತ್ರವನ್ನು ನೋಡಬಹುದು ಅಂತ ಕೊಡಲಾಗಿದೆ. ಅದಕ್ಕೆ ಸರಿಯಾದ ಉತ್ತರ ನೋಡಬಹುದು.
ಇನ್ನು ಸಿ ಉತ್ತರ ಹೌದು, ಬೋಜೋನು ಸಹ ಈ ಚಿತ್ರವನ್ನು ನೋಡ್ಬೋದು. ಇಬ್ಬರೂ ಸಹ ಅವ್ರು ಏನು ಮಾಡೋದಕ್ಕೆ ಪ್ರತಿಫಲನ ಕಿರಣಗಳಾಗ್ತಾವೆ. ಇನ್ನು ಡಿ, ವಸ್ತು ಚಲಿಸದ ಕಾರಣ ಎನಲ್ಲಿರ್ತಕ್ಕಂಥ ವಸ್ತುವನ್ನು ಚಿತ್ರದಲ್ಲಿ ನೋಡೋಕೆ ಸಾಧ್ಯ ಇಲ್ಲ. ಯಾಕೆ ಬಿದಿಂದ ಸಿ ಬಂದ್ರೂ ಸಹ ವಸ್ತು ಚಲಿಸಲ್ಲ, ಅದಕ್ಕಾಗಿ ಅವು ನೋಡೋಕೆ ಸಾಧ್ಯ ಆಗಲ್ಲ. ಈ ರೀತಿ ಸರಿಯಾದ ಉತ್ತರಗಳಾಗ್ತವೆ. ವಿದ್ಯಾರ್ಥಿಗಳ ಬಗ್ಗೆ ಇವುಗಳ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಇದುವರೆಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡಿರ್ತಕ್ಕಂಥ ಎಲ್ಲ 8ನೇ ತರಗತಿಯ ವಿದ್ಯಾರ್ಥಿಗಳು ಮತ್ತೊಮ್ಮೆ ಧನ್ಯವಾದಿಸುತ್ತಾ, thank you to one and all.